ಹೌದು ಹೌದು.
ನಿನ್ನ ಮುಖ ತೋರೋ ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ. ಹುಡುಕಿ ಹುಡುಕಿ ಆದೇನ ಬೇಜಾರೋ, ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ, ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಬಾರೋ ಕಂದ ಬಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ, ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ, ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಬಾಲ್ಯರಂದ್ರು ತಾಯಿ ಕಣ್ಣು ಬೈಗಿ ನಿನ್ನ ಕಂದಾಡಕ ಹೋಗಿ, ಬಾಲ್ಯರಂದ್ರು ತಾಯಿ ಕಣ್ಣು ಬೈಗಿ ನಿನ್ನ ಕಂದಾಡಕ ಹೋಗಿ.
ತಾಯಿ ಕನ ಬೈಗಿ ನಿನ್ನ ಕಂದ ಆಡಕ ಹೋಗಿ,
ಮಾತ ಕೇಳಿ ಕನು ಬೈ ಬಂದು ದಾಟಳಗಸಿದಾರ. ಮಾತ ಕೇಳಿ ಕನು ಬೈ ಬಂದು ದಾಟಳಗಸಿದಾರ.
ಓಣಿ ಓಣಿ ಕೇಳುತ್ತ ತಿರಗಿ, ಓಣಿ ಓಣಿ ಕೇಳುತ್ತ ತಿರಗಿ, ಕನ್ನ ಉಸುರು ಶಳ ಕಣ್ಣೀರೋ ಮದಗೊಂಡ ನೀ ಬಾರೋ. ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ, ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ. ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ. ಆ ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ.
ಬೋರಿ ಹಳ್ಳಕ ನೀರಿಗೆ ಹೋಗಿ ಕೊಡ ತುಂಬಿ ತಂದೆ ಮನೆಗೆ, ಬೋರಿ ಹಳ್ಳಕ ನೀರಿಗೆ ಹೋಗಿ ಕೊಡ ತುಂಬಿ ತಂದೆ ಮನೆಗೆ. ತೊಟ್ಟಿಲದೋಳು ನೋಡಿದ್ರ ನಿನ್ನ ನಿಂತ ಹೋಯ್ತ ನನ್ನ ಉಸಿರ. ತೊಟ್ಟಿಲದೋಳು ನೋಡಿದ್ರ ನಿನ್ನ ನಿಂತ ಹೋಯ್ತ ನನ್ನ ಉಸಿರ. ಓಣಿ ಓಣಿ ಕೇಳುತ್ತ ತಿರಗಿ, ಓಣಿ ಓಣಿ ಕೇಳುತ್ತ ತಿರಗಿ, ಕನ್ನ ಸುರಶಾಳ ಕಣ್ಣೀರೋ ಮದಗೊಂಡ ನೀ ಬಾರೋ. ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ, ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ. ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ. ಆ ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ.
ಬಾಲ್ಯರಂದ್ರು ತಾಯಿ ಕನು ಬೈಗಿ ನಿನ್ನ ಕಂದಾಡಕ ಹೋಗಿ, ಬಾಲ್ಯರಂದ್ರು ತಾಯಿ ಕನು ಬೈಗಿ ನಿನ್ನ ಕಂದಾಡಕ ಹೋಗಿ. ಮಾತ ಕೇಳಿ ಕನು ಬೈ ಬಂದು ದಾಟಳಗಸಿದಾರ. ಮಾತ ಕೇಳಿ ಕನು ಬೈ ಬಂದು ದಾಟಳಗಸಿದಾರ. ಭಂಡರ ಹೆಜ್ಜೆ ನೋಡಳ ಗುರುತ, ಭಂಡರ ಹೆಜ್ಜೆ ನೋಡಳ ಗುರುತ, ಬಿಟ್ಟ ನಡೆದಳ ಬ್ಯೂರಗಿ ಊರ. ಮದಗೊಂಡ ನೀ ಬಾರೋ, ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ. ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ. ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮನಗೊಂಡ ಬಾರೋ ನಿನ್ನ ಮುಖ ತೋರೋ, ಮನಗೊಂಡ ಬಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ. ಆ ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ.
ಹುಡುಗರೆಲ್ಲ ಕೂಡಿ ವಾರಿಗೆ ಆಡತಿದ್ರು ಚಂಡಲ ಗುರಿ, ಹುಡುಗರೆಲ್ಲ ಕೂಡಿ ವಾರಿಗೆ.
ಗೌಡ್ರ
ಹೇಳ್ರಿ,
ಎಲ್ಲಾರು ಲಗ್ಗುರಿ ನೀವು ಆಡ್ತೀರಿ, ಮಲಕಾರ್ಸಿದ್ನು ಲಗ್ಗುರಿ ಆಡ್ಯಾನ. ರಾಣಿ ರೈತರ ಮಕ್ಕಳು ಕೂಡ ಹನ್ನೆರಡು ಹುಡುಗರು ಬಂದ್ರು ಆ ಸಂಗಿ ಮಡ್ಡಿ ಒಳಗೆ ಇವನಿಗೆ ನೋಡಿ ಕೇಳ್ತಾರೆ ಇವನಿಗೆ, ನಾವು ನಿನ್ ಕೂಡ ಚೆಂಡಿನ ಆಟ ಆಡ್ತೇವೆ ಖರೆ, ನಾವು ಎಲ್ಲ ಹನ್ನೆರಡು ಮಂದಿ ಒತ್ತಾಟ್ಯಾಗ ಅವರು, ನೀವು ಒಬ್ಬನೇ ಒತ್ತಾಟಿರ್ಬೇಕು.
ನೀವು ಒಬ್ಬನೇ ಮಾತಾಡ್ಬೇಕು.
ಒಪ್ಕೊಂಡ, ಹೊಡಿ ಚೆಂಡಂದ. ಚೆಂಡು ಹಿಡಿತಿದ್ದ, ತಾ ಹೊಡಿತಿದ್ದ. ಅವರು ಚೆಂಡು ಹೊಡೆದ್ರು ಆ ಚೆಂಡಿಗೆ ತಾನೇ ಹಿಂದಕ್ಕೆ ಕರಿತಿದ್ದ. ಹೋಗು ಚೆಂಡು ಹಿಂದೆ ಬಂದು ಅವನ ಕೈ ಒಳಗೆ ಕುಂಡಿರ್ತಿತ್ತು. ಅವ್ರು ಇವ ಚೆಂಡು ಹೊಡಿತಿದ್ದ, ಮಲಕಾರ್ಸಿದ್ದ ಚೆಂಡು ಹೊಡಿತಿದ್ದ. ಇವ ಚೆಂಡು ಹೊಡೆದ್ರೆ ಮೂರು ಹರಿದಾರು ಚೆಂಡು ಹೋಗ್ತಿತ್ತು.
ತಂದು ಚೆಂಡ ಚೆಂಡು ತಂದು ತಂದು ಹನ್ನೆರಡು ಮಂದಿ ಸೋತು ಅವನ ಪಾದಿಗೆ ಬೀಳ್ತಾರೆ. ನೀ ಸಾಕ್ಷಾತ್ ಪರಮಾತ್ಮ ಇದ್ದಿ, ನಮಗೆ ಉದ್ಧಾರ ಮಾಡತ್ತಾರೆ, ಜಗತ್ತದೊಳಗೆ ನಾ ಮುಳ್ಳೆ ಅಂತ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಹೆಂಗ
ಹುಡುಗರೆಲ್ಲ ಕೂಡಿ ವಾರಿಗೆ ಆಡತಿದ್ರು ಚಂಡಲ ಗುರಿ.
ಆಡತಿ ಚಂಡ ಲಗ್ಗುರಿ
ಹುಡುಗರೆಲ್ಲ ಕೂಡಿ ವಾರಿಗೆ ಆಡತಿದ್ರು ಚಂಡಲ ಗುರಿ. ತಾಯಿ ಕಣ್ಬಾಯಿ ಮಗನಿಗೆ ಕರೆದಳ ನಿತ್ತಗೊಂಡ ದೂರ. ತಾಯಿ ಕಣ್ಬಾಯಿ ಮಗನಿಗೆ ಒದರ್ಯಾಳ ನಿತ್ತಗೊಂಡ ದೂರ. ಮಗನಿಗಂತಳ ಬೇಗನೆ ಬಾರೋ, ಮಗನಿಗಂತಳ ಬೇಗನೆ ಬಾರೋ, ಮಗ ಬರಲಿಲ್ಲ ಎಷ್ಟೇ ಕರೆದರೋ ಮದಗೊಂಡ ನೀ ಬಾರೋ. ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ, ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ. ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೆ ನಾವೇದಾರೋ, ಆ ಹುಡುಕಿ ಹುಡುಕಿ ಆದೆ ನಾವೇದಾರೋ.
ಹೊಡಮಳ್ಳಿ ಬಂದಳಂಸರು ಕತ್ತಿ ಹೇಳ್ಯಾಳ ಧರ್ಮರ ಎದುರೋ. ಹೊಡಮಳ್ಳಿ ಬಂದಳಂಸರು ಕತ್ತಿ ಹೇಳ್ಯಾಳ ಧರ್ಮರ ಎದುರೋ. ಅಚರಿಗೌಡ ಸ್ವಾಮಣ ಮುತ್ಯ ನೋಡದ ಮಾಡಿ ವಿಚಾರ. ಅಚರಿಗೌಡ ಸ್ವಾಮಣ ಮುತ್ಯ ನೋಡದ ಮಾಡಿ ವಿಚಾರ. ಕೊಂತ ದೇವಿಗೆ ಕಳವೆ ಧರ್ಮರೋ, ಕೊಂತ ದೇವಿಗೆ ಕಳವೆ ಧರ್ಮರೋ, ತಾಯಿಯ ಮನಾನಂದ ಸಾಗರೋ, ಮದಗೊಂಡ ನೀ ಬಾರೋ.
ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ,
ಮದಗೊಂಡ ಬಾರೋ
ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ, ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ, ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಹೊಳಿತೀವ ಬಂಗಾರ ಜಡಿ ಹಸರಂಗಿಲೆ ಶಿಂಗಾರ ಮಾಡಿ, ಹೊಳಿತೀವ ಬಂಗಾರ ಜಡಿ ಹಸರಂಗಿಲೆ ಶಿಂಗಾರ ಮಾಡಿ, ಕೊಂತ ದೇವಿಗೆ ದೂರಿಂದ ನೋಡಿ ಓಡಿ ಬಂದ ಬರಾರ. ಕೊಂತ ದೇವಿಗೆ ದೂರಿಂದ ನೋಡಿ ಓಡಿ ಬಂದ ಬರಾರ. ಮುದ್ದಿಸಿ ಮಗಂದು ಸಾವಿರಾಳ ಮಾರಿ, ಮುದ್ದಿಸಿ ಮಗಂದು ಸಾವಿರಾಳ ಮಾರಿ, ಕೊಂತ ಒಂದಂತ ಕನಿಕಾರೋ ಮದಗೊಂಡ ನೀ ಬಾರೋ, ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ, ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ, ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೇನ ಬೇಜಾರೋ, ಆ ಹುಡುಕಿ ಹುಡುಕಿ ಆದೇನ ಬೇಜಾರೋ.
ಧರ್ಮ ಕಟ್ಟಿಗೆ ಎಲ್ಲಾರ ಬಂದು ಸತ್ಯದಲ್ಲೇ ನ್ಯಾಯ ಮಾಡ್ಯಾರಂದು, ಧರ್ಮ ಕಟ್ಟಿಗೆ ಎಲ್ಲಾರ ಬಂದು.
ಹೋ ಗೌಡ್ರ, ನನಗೆ ಹಾರೊಂದು ವಜ್ಜೆ ಆಗ್ಯದ, ಇದೊಂದು ನೇಮ್ ಹೇಳ್ಬೇಕಾದ್ರೆ ನೀವು ಧರ್ಮ ಕಟ್ಟಿ ಮ್ಯಾಗ ಏನಿತ್ತು?
ಏನಿತ್ರಿ?
ಸತ್ಯದ ನಡೆದ ಒಂದೇ ನಿಯಮ ಇತ್ತು. ಅಲ್ಲಿ ಏನು ನಿಯಮ ಮಾಡಿದ್ರು ಅವರು?
ಏನ್ ಮಾಡಿದ್ರು?
ನೀ ಹಡದಾಕಿ ಹಾಕಿ ಪಡ್ದಾಕಿ, ಹಿಂಗೆ ನಾವು ಕಬಲು ಕೊಡೋದಿಲ್ಲ ಅಂದ್ರೆ ಅವರು. ಇಲ್ಲಿ ಒಂದು ನಿಯಮ ಇಡ್ತೇವೆ ನಾವು, ಸ್ವಾಮಾನ ಮುತ್ಯ ಇಬ್ರು ತೆಳಗೆ ನಿಂದ್ರಿ ನಿಂದ್ರಿ, ಮಗನಿಗೆ ಮ್ಯಾಗ ಬಿಡ್ತೇವೆ ನಾವು ಮಲ್ಕಾರ್ಸಿದ ಕಟ್ಟಿ ಮ್ಯಾಗ, ಭೂತಾಳಸಿದ ಹಚ್ಚಿ ಕಂಬಳಿ ಹಿಡಿಲಕ್ಕೆ ಹಚ್ತೇವೆ ಮುಂದೆ.
ಧರ್ಮ ಕಟ್ಟಿ ಮ್ಯಾಲ
ನೇಮ ಇಟ್ರಿ, ಏಳು ಪದರ ಕಂಬಳಿ ಹಿಡಿತೇವೆ ನೀವು ಇಬ್ಬರು ಮುಂದೆ, ನೀವು ಇಬ್ಬರು ತೆಳಗೆ ನಿಂದ್ರಿ, ಮಲ್ಕಾರ್ಸಿದಾಗ ಕಟ್ಟಿ ಮ್ಯಾಗ ಬಿಟ್ಟು. ಯಾವಕ್ಕೆ ಸತ್ಯ ತಾಯಿ ಇದ್ದೀರಿ, ಯಾರ ಹಂತಿಲಿ ಮಗ ದಕ್ತದ, ಆ ಆಕಿನ ಎದಿ ಹಾಲ ಅವನು ಬಾಯಾಗ ಬೀಳ್ಬೇಕು, ಇಲ್ಲಿಂದ ತಳಗಿಂದ ಅವನು ಬಾಯಾಗ ಬೀಳ್ಬೇಕು. ನೇಮ ಇಟ್ಟಿಲ್ರಿ, ಅದೊಂದು ನಿಯಮ ಮಾಡಿದ್ರಿ. ನಿಯಮ ಬದೊಳಗೆ ಫಾಸ್ ಆಯ್ತಲ್ರಿ, ಯಾರ್ದು? ಕೊಂತೆವನ ಮಗನೇ ಫಾಸ್ ಆಯ್ತು. ಅದು ನಿಯಮ. ಇಲ್ಲಿ ನಿಯಮನಂತದು ಸತ್ಯದ ಧರ್ಮರಿಗೆ ಸುದನೆ ಅದು ಮಾಡ್ಲಕ್ಕೆ ಹಚ್ಚ ಏನೋ ಒಂದು ನೇಮ. ಅದಕ್ಕೆ ಜಗತ್ತದೊಳಗೆ ನೇಮ ಬಿಟ್ಟರೆ ಇನ್ನೊಂದು ಜಗತ್ತದೊಳಗೆ ಇಲ್ಲ ಅಂಥೇಳಿ ನಮ್ಮ ವಾದ. ನಡಿಗ
ಧರ್ಮ ಕಟ್ಟಿಗೆ ಎಲ್ಲಾರು ಬಂದು ಸತ್ಯದಲ್ಲೇ ನ್ಯಾಯ ಮಾಡ್ಯಾರಂದು. ಧರ್ಮ ಕಟ್ಟಿಗೆ ಎಲ್ಲಾರು ಬಂದು ಸತ್ಯದಲ್ಲೇ ನ್ಯಾಯ ಮಾಡ್ಯಾರಂದು. ಹದಿಮೂರ ದಿವಸಕ್ಕೆ ಕನುಬೈ ಕಂದ ಅನಸಿ ಕೊಂತಿ ಕುಮಾರ. ಹದಿಮೂರು ದಿವಸಕ್ಕೆ ಕನುಬೈ ಕಂದ ಅನಸಿ ಕೊಂತಿ ಕುಮಾರ. ಹರ್ದಕ್ಕೆ ಕನ್ನವ ಪಡದಕ್ಕೆ ಕೊಂತ್ಯವ, ಹರ್ದಕ್ಕೆ ಕನ್ನವ ಪಡದಕ್ಕೆ ಕೊಂತ್ಯವ, ಎಂತದ ಸಿದ್ಧರ ಕತಿ ಸಾರೋ ಮದಗೊಂಡ ನೀ ಬಾರೋ, ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ, ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ, ಆ ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ.
ಮದಗೊಂಡ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಬಾರೋ ನಿನ್ನ ಮುಖ ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ, ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ.
ನನ್ನೂರ ಲಾಮನಟ್ಟಿ ಅಮೋಘ ಸಿದ್ಧ ನೆನದನು ಗಟ್ಟಿ. ನನ್ನೂರ ಕೇಳೋ ಲಮನಟ್ಟಿ ಅಮೋಘ ಸಿದ್ಧ ನೆನದನು ಗಟ್ಟಿ. ತುಕಾರ ಮರದ್ರು ಕುಣದ್ಯಾಡಿ ಹಾಡಿದ್ರ ಬಿಳಿಯ ಹಚ್ಚವ ಸೂರ. ತುಕಾರ ಮರದ್ರು ಕುಣದ್ಯಾಡಿ ಹಾಡಿದ್ರ ಬಿಳಿಯ ಹಚ್ಚವ ಸೂರ. ಕವಿಯ ಬರದ ಕಂದ ಮಸಿದಾಗ, ಕವಿಯ ಬರದ ಕಂದ ಮಸಿದಾಗ ಮದಗೊಂಡೈತಿ ಆದಾರೋ, ಮದಗೊಂಡ ನೀ ಬಾರೋ, ಬಾರೋ ಕಂದ ಬಾರೋ, ನಿನ್ನ ಮುಖ ತೋರೋ, ಮದಗೊಂಡ ಬಾರೋ, ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೆ ನಾ ಬೇದಾರೋ, ಆ, ಹುಡುಕಿ ಹುಡುಕಿ ಆದೆ ನಾ ಬೇದಾರೋ.
ಮನಗೊಂಡವಾರೋ ನಿನ್ನ ಮುಖ ತೋರೋ, ಮನಗೊಂಡವಾರೋ ನಿನ್ನ ಮುಖ ತೋರೋ, ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ, ಆ ಹುಡುಕಿ ಹುಡುಕಿ ಆದೆ ನಾ ಬೇಜಾರೋ.